ನಮಸ್ಕಾರ ಎಲ್ರಿಗೂ, welcome back to my channel. So ಪೂಜೆಗೆ ಹೂವನ್ನೆಲ್ಲ ಎತ್ತಿಡ್ತಾ ಇದ್ದೀನಿ ಇವಾಗ. ನೋಡಿ, ಈ ಕಲರ್ ಹೂವು ತುಂಬ ಚೆನ್ನಾಗಿದೆ, ಒಂಥರ ಪರ್ಪಲ್ ಕಲರ್ ಹೂವು ಅದು. ಆಮೇಲೆ ಸೇವಂತಿಗೆ ಕೂಡ ಸ್ವಲ್ಪ ದಪ್ಪದಿರೋ ಸೇವಂತಿಗೆ, ಅದ್ರ ಜೊತೆ ಮಲ್ಲೆ ಹೂವು ಪೂಜೆಗೆ ಎತ್ತಿಟ್ಟಿದ್ದೀನಿ. ಇವಾಗ ಪೂಜೆ ಆಗಿದೆ ನೋಡಿ. ಸೊ ಈ ಪೂಜೆ ಮುಗಿಸ್ಕೊಂಡು ನಾನು ಊರಿಗೆ ಹೊರಟಿದ್ದೀನಿ. ಸೊ ಹಾಗಾಗಿ ಊರಿಗೆ ಹೋಗಿದ್ರಿಂದ ಆ್ಯಕ್ಚುಲಿ ವಿಡಿಯೋಸ್ ಪೋಸ್ಟ್ ಮಾಡಿರಲಿಲ್ಲ. ಅಲ್ಲಿಂದ ಬಂದ ಮೇಲೆ ವಿಡಿಯೋ ಅದನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ವ್ಲಾಗ್ ಆಗಿರತ್ತೆ ನೋಡಿ. ಸೊ ಬೇಸಿಕಲಿ ನಮ್ಮ ದೊಡ್ಡಮ್ಮ ಸ್ವಲ್ಪ ಹೂವಿನ ಗಿಡಗಳೆಲ್ಲ ಹಾಕಿದ್ದೀನಿ ಅಂತ ಹೇಳಿದ್ರು, ಅದು ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಹಸು ಇದೆ ಆ್ಯಂಡ್ ನಾಟಿ ಕೋಳಿಗಳಿದೆ ಎಲ್ಲ. ಸೊ ಹಾಗೆ ಬರ್ತಾ ಇದ್ದೀನಿ. ಇಲ್ಲಿ ರೋಸ್ ಪ್ಲ್ಯಾಂಟ್ ಇದೆ, ಪನ್ನೀರ್ ರೋಸ್ ಗಿಡ ಇದು. ಎಷ್ಟೊಂದು ಹೂ ಬಿಡತ್ತೆ ಇದರಲ್ಲಿ. ಆಲ್ರೆಡಿ ಸ್ವಲ್ಪ ಕಿತ್ತಿದ್ದಾರೆ ಇವಾಗ ನೋಡಿ, ಮೊಗ್ಗೆಲ್ಲ ಇನ್ನೂ ಇದೆ ಆ್ಯಂಡ್ ಮೇಲೆಲ್ಲ ಅರಳಿರೋ ಹೂವು ಕೂಡ ಇದೆ. ಹಿಂದೆ ಇನ್ನೊಂದು ರೋಸ್ ಪ್ಲ್ಯಾಂಟ್ ಇದೆ, ಇದು ಮಳ್ಳೆ ಹೂವಿನ ಗಿಡ. ನೋಡಿ ಮೊಗ್ಗೆಲ್ಲ ಎಷ್ಟು ಚೆನ್ನಾಗಿದೆ. ಈ ಒಂದು ಗಿಡದಲ್ಲಿ ಮಿನಿಮಮ್ 3ರಿಂದ 4 ಮೊಳ ಆಗೋಷ್ಟು ಹೂವು ಸಿಗುತ್ತೆ. ನಾನೊಂದು 2-3 ದಿನ ಇದ್ದೆ, 2-3 ದಿನ ಕೂಡ ಹೂ ಕಟ್ಟಿದ್ವಿ. ಸೊ ಹಾಗಾಗಿ ಆ್ಯಂಡ್ ಮೇಲ್ಗಡೆ ಇರೋ ಹೂವೆಲ್ಲ ಬಿಡ್ಸೋಕ್ಕಾಗಲ್ಲ, ಗಿಡ ತುಂಬ ದೊಡ್ಡದಾಗಿದೆ, ಹಾಗಾಗಿ ಕೆಳಗಡೆ ಇರೋದು ಮಾತ್ರ ಬಿಡಿಸ್ಕೊತೀವಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಆಡುಗಳಿದೆ ಅಥವಾ ಮೇಕೆ ಅಂತೀವಿ, ನಮ್ಮ ಕಡೆ ಆಡು ಅಂತಾರೆ. ಹಿಂದೆ ನೋಡಿದ್ರೆ ಇಲ್ಲಿ ನೋಡಿ, ಇದು ಬೇವಿನ ಮರ ಆ್ಯಂಡ್ ಇದು ಈಚಲ ಮರ ಆ್ಯಂಡ್ ಇದು ಸೀತಾಫಲ ಗಿಡ. ಒಂದು 2-3 ಗಿಡ ಇತ್ತು, ಇದೆಲ್ಲ ಚಿಕ್ಕ ಚಿಕ್ಕ ಕಾಯಿ ಆಗ್ತಾ ಇತ್ತು. ಹಿಂದೆಗಡೆ ಸೀತಾಫಲ ಗಿಡ ಇದೆ, ಹಸಿಬೆ ಹಣ್ಣಿನ ಗಿಡ ಕೂಡ ಇತ್ತು. ಆ್ಯಂಡ್ ಇದು ಇನ್ನೊಂದು ರೋಸ್ ಪ್ಲಾಂಟ್, ಇದು ಸ್ವಲ್ಪ ದೊಡ್ಡ ವೆರೈಟಿ ರೋಸ್ ಇದೆ ನೋಡಿ ಇದರಲ್ಲಿ. ಆ್ಯಂಡ್ ಇದು ದೊಡ್ಡ ಪತ್ರೆ ಗಿಡ. ಗಿಡಗಳು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ನೋಡೋಕ್ಕೆ. ಆ್ಯಂಡ್ ಇದು ಕಾಕ್ಟಾ ಹೂವಿನ ಗಿಡ ನೋಡಿ, ಅದ್ರ ಪಕ್ಕ ಇನ್ನೊಂದು ಚಿಕ್ಕ ಕಾಕ್ಟಾ ಹೂವಿನ ಗಿಡ ಇದೆ. ಒಂದು 2-3 ಕಾಕ್ಟಾ ಹೂವಿನ ಗಿಡ ಹಾಕಿದ್ರು. ಇದೆಲ್ಲ ಈಗಷ್ಟೇ ಹೂವು ಆಗ್ತಾ ಇದೆ, ಚಿಕ್ಕ ಚಿಕ್ಕ ಗಿಡಗಳಲ್ವ. ನೆಕ್ಸ್ಟು ಮಲ್ಲಿಗೆ ಹೂವಿನ ಗಿಡ ಇದೆ ಇಲ್ಲಿ. ಇದು ಅಷ್ಟೇ ಈಗಷ್ಟೇ ಮೊಗ್ಗಾಗ್ತಾ ಇದೆ ನೋಡಿ, ಒಂದು 2-3 ಮೊಗ್ಗು ಬಿಟ್ಟಿತ್ತು, ಈಗಷ್ಟೇ ಆಗ್ತಾ ಇದೆ. ಇನ್ನೊಂದು ಮಲ್ಲೆ ಹೂವಿನ ಗಿಡ ಇಲ್ಲೇ ಇದೆ ನೋಡಿ, ಮಲ್ಲಿಗೆ ಮೊಗ್ಗು ಪುಟ್ಟ ಪುಟ್ಟದು. ಸೊ ಎಷ್ಟು ಚೆನ್ನಾಗಿದೆ ನೋಡಿ ಗಿಡಗಳು, ಎಷ್ಟು ನೀಟಾಗಿ ಹಾಕಿದ್ದಾರೆ. ಇದು ಕನಕಾಂಬರ ಹೂವಿನ ಗಿಡ, ಗೊಬ್ಬರ ಎಲ್ಲ ಹಾಕಿ ನೀಟಾಗಿ ನೆಟ್ಟಿದ್ದಾರೆ ಇದನ್ನೆಲ್ಲ. ಇದು ಮೆಣಸಿನ್ಕಾಯಿ ಗಿಡ. ಈ ಗಿಡಗಳನ್ನ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ. Thank you so much for watching.